ಎಲ್ಲಿ ಹೋಗ್ಬೇಡ, ಸುಮ್ ಕುಂದ್ರು.
ಅಜ್ಜಿ ಹೋಗ್ಬೋದಂತಂದ.
ಹೋಗ್ಬೋದಂದಾರ ಎಲ್ಲಿ ಹೋಗ್ಬೇಡ, ಸುಮ್ ಕುಂದ್ರು.
ಮೊನ್ನೆ ಆತಲ್ಲ ಮತ್ತೆ.
ಇಲ್ಲ ಇಲ್ರಿ ಸರ, ಅದೇನೈತಿಲ್ಲ, ಕಷ್ಟಾನುಭವ ಸುಖದ ಸೋಪಾನ ಅಂತ ಐತದ ಗಾದಿ ಮಾತು. ಎಷ್ಟು ಕಷ್ಟ ಅನುಭವಿಸ್ತೀವಲ್ಲ ಅದು ಮುಂದೆ ನಿಮ್ಗೆ ಅನುಭವ ಆಗ್ತೈತ್ರಿ ಪ್ರತಿಯೊಂದೂ. ಈಗ ನಿಮ್ಗೆ ಅದೇನು ಅನ್ಸುತ್ತೆ, ಕಷ್ಟ ಅನ್ಸಾಕುಂತೈತಿ ಖರೆ, ಆದ್ರೆ ಅದು ಮುಂದೆ ನಿಮ್ಮ ಲೈಫಿಗೆ ತುಂಬ ಹೆಲ್ಪ್ ಆಕೈತಿ ಅದು. ಇದೇನು ಸ್ಟ್ರಗಲ್ ಲೈಫ್ ಐತಿಲ್ಲ, ಮುಂದೆ ತುಂಬ ಹೆಲ್ಪ್ ಆಕೈತಿ. ಫಸ್ಟ್ ಅಪಾಯಿಂಟ್ಮೆಂಟ್ ಏನ್ರಿ ಸರ? ಅದಕ್ಕೆ ಮತ್ತೆ ಫಸ್ಟ್ ಅಪಾಯಿಂಟ್ಮೆಂಟ್ ಇದ್ದವ್ರಿಗೆ ಇರ್ಬೇಕಸ್ತಾರ. ಹಾಂ ಬರ್ರಿ. ಅಲ್ಲ ಸರ್ ಒಬ್ರ ಅಂತ ಫಸ್ಟ್ ಅಪಾಯಿಂಟ್ಮೆಂಟ್ ಅಂತ ಎಷ್ಟು ಸರ್? ಒಂದನೇತ್ರಿಂದ ಎಂಟನೇತ್ ಮಟ್ಟ ಐತಿ. ಹ್ಞೂ, ಅದು ಗೆಸ್ಟ್ ಟೀಚರ್ ಮೇಲೆ ನಡೆಸ್ತಾರೆ ಸರ್, ಎಲ್ಲ ಒಬ್ಬರೇ ಹ್ಯಾಂಡಲ್ ಮಾಡ್ತಾರಂತ.
ಇಬ್ರ ಅನ್ರಿ ಸರ್ ನೀವು ಅವ್ರ ಹಂಗಾರ?
ಗೆಸ್ಟ್ ಟೀಚರ್ ಉಳ್ದವರು ಇವರು, ಗೌರ್ಮೆಂಟ್ ಸರ್ ಒಬ್ರ.
ಹಾಂ ಹಾಂ.
ಅದು ಇದು ಫಸ್ಟ್ ಅಪಾಯಿಂಟ್ಮೆಂಟ್ ಹಂಡ್ರಗಲ್ರ ಸರ್?
ಯಾವ ಸ್ಕೂಲ್?
ಏನು ಮಾಡ್ತೀರಿ, ಭಾಳ ಒಳ್ಳೇದು.
ಮುಂದೆ ನಿಮ್ಗೆ ಒಳ್ಳೇದಾಗತ್ತಲ್ರಿ.
ಅಷ್ಟಿಷ್ಟಲ್ಲ, ಅದ್ರದ್ದು ಏನು ಅನುಭವ ಐತಲ್ಲ ಮುಂದೆ A to Z. ಯಾಕಂದ್ರೆ ನಮಗೂ ಹಂಗಾಕಿತ್ತು ಫಸ್ಟ್ ಅಪಾಯಿಂಟ್ಮೆಂಟ್, ಎಲ್ಲ ಕಷ್ಟನ ಅನ್ಸುತ್ತಿತ್ತು, ಈಗ ಸರಳ ಅನ್ಸುತ್ತೆ. ಅತ್ತಿ ಮನೆ ಸೊಸಿ ಇದ್ದಂಗೆ ಫಸ್ಟ್ ಅಪಾಯಿಂಟ್ಮೆಂಟ್ ಅಂದ್ರೆ, ಹೌದಿಲ್ರಿ ಟೀಚರ್? ಅತ್ತಿ ಮನೆ ಸೊಸಿ.
ಮನ್ಯಾಗ ಹೋಗ್ಬೇಕಾಗ್ತಿ, ಅಲ್ಲೇ ಹೋಗ್ಬೇಕಾಗ್ತಿ ಮೊಮ್ಮಗ.
ಇಲಾಖೆ, ಶಿಕ್ಷಣ ಇಲಾಖೆ ಎನ್ನುವಂಥ ಒಂದು ಅತ್ತಿ ಮನೆ ಇದ್ದಂಗೆ ಇದು. ನಾವು ಸ್ವಸ್ಥರಿದ್ದಂಗೆ ಫಸ್ಟ್ ಅಪಾಯಿಂಟ್ಮೆಂಟ್ ಎಲ್ಲ ಅನುಭವಿಸ್ಬೇಕು ಸರ. ಇಲ್ಲ, ಇನ್ನೊಂದು ಐದೇ ಚೀಟಿ ಅದಾವಂತ, ಮತ್ತು ಅದಕ್ಕೆ ಆರಾಮ್ ಕುಂದ್ರಿ ನೀವು ಅಂದ್ರೆ ಸರ್.
ಆಮೇಲೆ ಇನ್ನೊಂದು 10 ನಿಮಿಷ ತಡದ್ ಬರ್ರಿ ಅಂದ್ರ ಪಾಪ ನಿಮಗ್ ಪಾಳೆ ಬಂದ್ರ ನೀವು ಇಬ್ರ ಹಾಕಿರಿಲ್ಲ, ಅದಕ್ಕ ಬಂದ್ಬಿಟ್ನ.
ಇಲ್ಲಿ ಕುಂದ್ರ ಬರ್ರಿ, ಇಲ್ಲಿ ಅನ್ಕತ್ತ ಇರ್ಲಿ. ನಾನು ಹೋದ್ ಸರಿ ನೀವು ಮಾಡಿದ್ರಲ್ಲ, ಎಲ್ಲ ಮುಗಿಸಿ ನನ್ ಕರೆದ್ರಿ, ನಾ ಅದಕ್ಕೆ ಓಡ್ ಬಂದೆ, ಅಸಹ್ಯ ಆಕೈತೆ ಅಂತ ಹೇಳಿ. ಹೌದಿಲ್ಲ?
ಯಾವ ಸ್ಕೂಲ್ನಾಗ ಅದೀರಿ ಮೇಡಮ್?
ಎಲ್ಲ ಮುಗಿಸಿ ಕರೆದಿದ್ರಿ ನೀವು, ಅರ್ಧ ಕೆಲಸ ಮುಗಿಸಿ.
ನಾನು ಕರಿಯಾಕೇನ್ ಹಿಂಗ ಬಂದೀವಿ.
ಹ್ಞೂ, ಅಲ್ಲ ಒಟ್ಟು ಸರ್ ಅರ್ಧ ಮುಗಿಸ್ಬಿಟ್ಟಿದ್ರು.
ಬರ್ರಿ ಇಲ್ಲ.
ನಿಮ್ಮ ಮೊಮ್ಮಗ ಏನ್ರಿ ಅವ?
ಹ್ಞೂ ರೀ ಸರ್.
ಏನೋ ತೆಲಂಗಾಣಕ್ಕೆ ಹೋಗ್ಕಾನಂತ್ರಿ ಸಾಲಿ ಬಿಟ್ಟು ಹೇಳೇನ.
ಹೌದ್ರಿ, ತೆಲಂಗಾಣ ಇರ್ತಾವ ಪಪ್ಪ ರೀ.
ಅಲ್ಲ, ಸಾಲಿಗೆ ಹೋಗೋಂತ ನಾಂತೀನಿ, ಟಿಕೆಟ್ ತೆಗಿಸ್ಬಿಟ್ಟಿವ್ರಿಗೆ ಅಂತಾನ. ಏನು ಮಾಡ್ತೀರಿ ಹುಡುಗರು?
ಅದಾವ ಸರ್ 30.
ಕುಂದ್ರಿ ಮೇಡಮ್, ಕುಂದ್ರಿ ಅದ್ರ ಮೇಲೆ, ಅದ್ರ ಮೇಲೆ ಕುಂದ್ರಿ.
ಮೊನ್ನೆ ಬಂದಿದ್ರಿ ನೀವು?
ಬಂತ್ರೆ ಸರ್ ಪಾಳಿ?
ಇನ್ನೂ ಐತ್ರಿ, ಕರಿತಾರೆ.
ಎಷ್ಟು ಎಷ್ಟು ಚೀಟಿ ಅದಾವ?
ಇನ್ನೂ ಅಲ್ಲೇ ಅದಾವ್ರಿ, ಕೈಯಾಗ ಇರ್ತದ ನೋಡ್ರಿ. ನಾ ಕರಿತೀನಿ ಹೇಳ್ರಿ ನಿಮ್ಗೆ ಆರಾಮ್.
ಬಂದ್ರೆ ಮೇಡಮ್ ಅವರು ಬಂದ್ರೆ ಹೊಸ ಟೀಚರ್ ಬಂದಾರ ನೋಡಂದಿಲ್ಲ.
ಬಂದ್ರೆ ಹಾಂ ಆಯ್ತು. ಇನ್ನೂ ಬಂದಿಲ್ಲ ಹೇಳ್ರಿ, ಪಾಳೆ ಬಂದಿಲ್ಲ, ಕೊಟ್ಟಿನಿ.
ಏ ಬಾರ ಇಲ್ಲಿ ತೆಲಂಗಾಣಕ್ಕೆ ನಮ್ಮ ಓಟ್ ಕರ್ಕೊಂಡು ಹೋಗೋ.
ಹಾ ಹಾ
ನಾನು ಬರ್ಲ್ಯಾ? ನಿಮ್ಮ ತೆಲಂಗಾಣಕ್ಕೆ ಬರ್ತೀನಿ, ಬರ್ಲೆ?
ಹಾ
ಅಲ್ಲೇ ನಿಮ್ಮಪ್ಪ ಜೋಡಿ ನಾನು ಅಲ್ಲೇ ಇರ್ತೀನಿ, ನಿಮ್ಮ ಮನ್ಯಾಗಿರ್ಲ?
ಹಾ. ಆದರೆ ಶಂಬೋದ್ ಮನೆ ಫ್ಯಾನ್ಸಿ ಐತಿ ಯಾಕ?
ಏನೈತಿ?
ತೆಲಂಗಾಣದ ಅಗ್ಗಿ ಶಂಬೋದ್ ಮನೆ ಫ್ಯಾನ್ಸಿ ಐತಿ ನನ್ನ ಪಪ್ಪ ಅಂದ.
ಫ್ಯಾನ್ಸಿ ಮನೆ ಐತ್ಯಾ? ಇರ್ಲಿ, ಹೆಂಗಿದ್ರು ಇರ್ತೀನಿ ಅಣ್ಣ ನಿಮ್ಮ ಮನ್ಯಾಗ.
ಆ ಶಂಬೋದ್
ಹಾಂ, ನಿಮ್ಮ ಅಜ್ಜಿಗೆ ಹೇಳ್ಬಿಡು. ಬರ್ಲ್ಯಾ? ನಿಮ್ಮ ಅಜ್ಜಿಗೆ ಹೇಳು. ಹಾಂ, ನಿಮ್ಮ ಅಜ್ಜಿಗೆ ಹೇಳು, ನಾನು ಬರ್ತೀನಿ. ಆಪಿ
ಸಿಗವಲ್ರು.
ಬರೋದಿಲ್ಲ, ಬರ್ತೀನ. ನನಗೆ ಇಲ್ಲಿ ಬೇಸರ ಆಗೈತೆ, ತೆಲಂಗಾಣಕ್ಕೆ ಬರ್ತೀನಿ ನಾನು. ಬರ್ಲ್ಯಾ?
ಹಾ, ಅಜ್ಜಿ ಸಿಗವಲ್ರು.
ಬರಲಿ? ಅಜ್ಜಿಗೆ ಹೇಳು.
ಅಜ್ಜಿ ಅಜ್ಜಿ
ಏ ಇಲ್ಲೇ ಇರ್ಬಾ, ಕುಂದಿರ್ತಾರವ್ರು. ಬಾಯ್ಲೆ, ನನ್ನ ಜೋಡಿ ಬಾಯ್ಲೆ, ನನ್ನ ಜೋಡಿ ಬಾ. ಏನೇನು ಓದಾಕ ಬರ್ತೈತಿ ನಿನಗೆ? ಈಗ ಒಂದೇ ನೀನು LKG UKG ಹೋಗಿದ್ದಿ?
ಏನ?
ಹೋಗಿದ್ದೇನೆ LKG UKGಗೆ?
ಇಲ್ಲ.
ಇಲ್ಲ ಇಲ್ಲ. ಏನೋ ಓದಾಕ ಬರಕ್ಕೆ ಬರೋದಿಲ್ಲ ನಿನಗೆ?
ಬರ್ತೈತಿ.
ಏನೇನು ಬರ್ತೈತಿ?
ABCD.
ಹ್ಞೂ, ಇಂಗ್ಲೀಷ್ ಮೀಡಿಯಮನ?
ಏನ?
ಇಂಗ್ಲೀಷ್ ಮೀಡಿಯಮಾ?
ಇಂಗ್ಲೀಷ್ ಬರ್ತೈತಿ, ಭಾಳ
ಬೀಳ್ತಿ ಬೀಳ್ತಿ ಬೀಳ್ತಿ, ಕೆಳಗೆ ಕೆಳಗೆ.
ಭಾಳ ಬರ್ತೈತಿ.
ಕನ್ನಡ ಮಾತಾಡ್ತಾರಿಲ್ಲ ನಿಮ್ಮ ತೆಲಂಗಾಣದಾಗ?
ಇಲ್ಲ.
ಇಲ್ಲ. ಏನು ಮಾತಾಡ್ತಾರೆ ಮತ್ತೆ?
ತೆಲುಗು.
ತೆಲುಗು ಮಾತಾಡ್ತಾರೆ. ನಿಂಗೆ ತೆಲುಗು ಬರ್ತಾ ಇಲ್ಲ? ಅರಿಬಿ ಬುಕ್ಕು ಬಂದಾವ ನೋಡ್ರಿ. ನಮ್ಮ ಟೀಚರ್ಸ್ ಎಲ್ಲ ಒಯ್ಯಾಕೆ ಬಂದಾರಿಲ್ಲ. ಪಾಪ ಏನ ಬಾ, ನನ್ನ ಕೈಗೆ ಹಿಡಿ ಬಾಯ್ಲೆ. ನಿಮ್ಮ ಅಜ್ಜಿಯರು ಬರೋ ಮಟ ಎಲ್ಲಿ ಹೋಗ್ಬೇಡ. ನಿಮ್ಮ ಅಜ್ಜಿಯರು ಬಂದ್ಕೊಂಡು ಬಿಡ್ತೀನಿ ನಿನಗೆ. ಮತ್ತೆ ಯಾರ್ದ ಗಾಡ್ಯಾಗ ಹತ್ತಿ ಹೋಗಿದಿ ನೀನು? ಯಾವ ಸ್ಕೂಲ್ ಸರ್ ತಮ್ಮದು? ಯಾಕ್ರೆ ಒಬ್ಬರ ಬಂದಿರೇನ್ರಿ ಸರ? ಹಾಂ.
ನಿಮ್ಮ ಮಗನ ಹಿಡ್ಕೊಂಡು ನಡಾದಿ ನೋಡ್ರಿ, ನಮ್ಮ ಮೊಮ್ಮಗ ಅತ್ತ ಹೊಂಟಿದ್ದ ಅದಕ್ಕೆ. ಇಲ್ಲೇ ಇರು, ಇಲ್ಲೇ ಇರು. ನೀನೊಮ್ಮೆ ಹೋಗು. ಹೇಳ್ರಿ.
ಅಲ್ಲೇ ಕುಂದ್ರನ್ ಬರ್ರಿ, ಅಲ್ಲಿ ಗಾಂವ್ ಆಗತ್ತೆ ಮತ್ತೆ.
ನಡ್ರಿ ಸರ್, ಮತ್ತೆ ಫೋನ್ ಹಚ್ಚೋದಾಕತಿ. ಏ ಬಾರೋ, ಕುಂದ್ರ ಬಾರೋ, ಯಾಕೆ ಮಾಡ್ತಿ? ಎಲ್ಲಿ ಹೋಗ್ಬೇಡ, ಇಲ್ಲಿ ಬಾ, ಇಲ್ಲಿ ಇಬ್ರು ಕುಂದ್ರ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕುಂದ್ರ. ಏ ತಮ್ಮ, ಇಲ್ಲಿ ಕುಂದ್ರ, ಇದ್ರ ಮೇಲೆ ಮೇಲೆ ಕುಂದ್ರ. ಹಾಂ ಜನ ಏನೇನು ನಿಮ್ಮ ಊರಾಗ ಏನೇನೈತಿ ಹೇಳ, ನಿಮ್ಮ ತೆಲಂಗಾಣದಾಗ ಏನೇನೈತಿ?
ತೆಲಂಗಾಣದಾಗ ಅದ ಮನೆ ಯಾಕೋ ಒಂದ್ ಸ್ವಲ್ಪ ಛೋಟ ಐತೆ.
ಹಾಂ, ಏನೋ ಮನಿಯಾ?
ಹಾ.
ಮನಿ ಸಣ್ಣದೈತ್ಯಾ?
ಹಾ, ಆದ್ರೆ ಲಿಫ್ಟ್ ಅಂಕೂರು ಭಾಳ ಡೇಂಜರ್.
ಡೇಂಜರ್ ಐತ್ಯಾ?
ಹಾ,
ಹೆಂಗ?
ಅದ ಹಿಂಗ ಅಷ್ಟೇ ಗೇಟ್ ಹಾಕುದ, ತೆಗಿಯೋದಂದ್ರ ಪ್ಲೀಸ್ ಕ್ಲೋಸ್ the door.
ಹ್ಞೂ ಹಾಂ,
ಮತ್ತೇನಂತೈತೆ ಗೊತ್ತಿಲ್ಲ.
ಮತ್ತೇನಂತ ಗೊತ್ತಿಲ್ಲ.
ಮತ್ತ ಅದು ಬಂದಾತಂದ್ರ ಹಿಂಗೆ ಸುಮ್ ಬಿಡ್ತೈತಿ, ಫಟ್ ಅದರ ಮ್ಯಾಲೆ ಬಂದ್ ಬಿಡ್ತೈತೆ.
ಬಂದ್ಬಿಡ್ತ, ಡೇಂಜರ್ ಐತಿ.
Second floor.
Second floor.
ಅಲ್ಲ ನಂದು ಫ್ರೆಂಡ್ ಸ್ಟೆಪ್ಸ್ನು ಐತಿ ನನ್ನ ಮನೆಯಿಂದ.
ಹ್ಞೂ ಹ್ಞೂ
ಅದರ ಸೈಡ್ ಒಂದು ಚಪ್ಪಲ್ ಸ್ಟ್ಯಾಂಡ್ ಐತಿ, ಹೊರಗಿಂದ ಬ್ಲ್ಯಾಕ್ ಐತಿ, ಒಳಗಿಂದ ವೈಟ್.
ಹ್ಞೂ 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 ಹೋ ಹೋ ಹೋ. ನಿನಗೆ ಇಲ್ಲಿ ಇರಾಕ ಇಷ್ಟ ಐತೆ, ತೆಲಂಗಾಣದಾಗ ಇರಾಕ ಇಷ್ಟ ಐತೆ? ಇಲ್ಲಿ ಇರಾಕ ಇಷ್ಟ ಆಕೈತೆ, ತೆಲಂಗಾಣದಾಗ ಇರಾಕ ಇಷ್ಟ ಆಕೈತೆ ನಿನಗೆ?
ಎರಡು.
ಎರಡು.
ಹಾ.
ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಇಟ್ಟಿಬಿಡು ಹಂಗಾರೆ.
ಹಾ.
ಯಾಕ್ರಿ ಟೀಚರ್, ಎರಡು ಕಡೆ ಇಷ್ಟ ಆಕೈತೆ ಅಂತ? ಅಲ್ಲೊಂದು ಕಾಲಿಡು ಇಲ್ಲೊಂದು ಕಾಲಿಡು.
ಇಲ್ಲ, ಒಂದ್ ಕಾಲಿಡ. ನಿನ್ನ ಹೆಸ್ರೇನ?
ಎಷ್ಟು ಶಾನೆ ಅದ ನೋಡು.
ಸರ್ವೇಶ್.
ಶಿಫ್ಟ್ ಐತೆ ಅಂತ್ರಿ, ಗನ ಡೇಂಜರ್ ಐತಂತ. ಹಾಂ,
ಲಿಫ್ಟ್ ಶರ್ವೇಶ್.
ನಿನ್ನ ಹೆಸ್ರೇನು?
ತೆಲಂಗಾಣಕ್ಕೆ ಎದಕ್ಕೆ ಹೋಗಿಪ್ಪ ಅಂತ ನಾಂದೆ, ಇಲ್ಲಿ ಟಿಕೆಟ್ ತೆಗಿಸ್ಬಿಟ್ಟಾರ್ರಿ ಈಗ ಅಂತ.
ಯಾಕೆ ಹೋಗ್ತಿ?
ಅವ್ರದ್ದು ಜೀವನ ಅಂತ ನಂಗೆ ಗೊತ್ತಿದ್ದಿದ್ದಿಲ್ಲ.
ಆದ್ರೆ ಮಮ್ಮಿ ಇಲ್ಲೇ ಬ್ಯಾಡಂದ ಸ್ಕೂಲ್ ಮತ್ತೆ ತಲ್ಲೆ ಹಚ್ಚಾರ ಆಲ್ರೆಡಿ ಮೊದಲ್.
ಅದ ಊರಂತ್ರಿ ಅವ್ರದ್ದು. ಹ್ಞೂ ಹ್ಞೂ ಈಗ ಸುಮ್ಮನೆ 2 ದಿವ್ಸ ಬಂದಾನವ, ಹೌದಿಲ್ಪ?
ಹಾ, ಆಮೇಲೆ ಹೋಗ್ತೇನೆ.
ಹ್ಞೂ ನೀ ಅಜ್ಜಿನ ಬಿಟ್ಟು ಇಲ್ಲೇ ಇಲ್ಲೇ ಕುಂದ್ರೆ ಎಲ್ಲಿ ಹೋಗ್ಬೇಡ. ಹ್ಞೂ, ನಿಮ್ಮ ಅಜ್ಜಿಯರು ಅಲ್ಲೇ ಇರ್ತಾರ.
الله أكبر الله أكبر.
ಹಾ, ಕೊಡ್ರಿ ಕೊಡ್ರಿ ಕೊಡ್ರಿ. ಹಾ, ಕೊಡ್ರಿ.
ನಾಳೆಗೆ ಯಾರು ಬರ್ತಾರೆ ಅವ್ರ ಪಾಲಕರು?
ಯಾವ ಸ್ಕೂಲ್ ಸರ್ ತಮ್ಮದ್ರಿ? ಹಂಡ್ರಗಲ್. ಇನ್ನೊಬ್ರು ಬಂದಾರೇನು ಸರ್? ಒಬ್ರು ಬಂದಿರಿ?
ಬರ್ತಾರಲ್ರಿ ನಾಳೆಗೆ.
LPS ಅನ?
ಅವ್ರ ಕೈಯಾಗ ಕೊಡ್ರಿ.
HPS. ಯಾಕ್ರಿ ಮತ್ತೆ ಬೇರೆ ಬೇರೆ ಟೀಚರ್ ಇಲ್ಲ? ಬೇರೆ ಟೀಚರ್ ಇಲ್ಲ? ಒಬ್ರ
ಫಾರ್ಮಿಗೆ ಸಹಿ ಇರ್ತೈತಿ ನಾಳೆ ಬಂದು.
ಲೇಡೀಸ್ ಇದಾರನ ಉಳ್ದವ್ರು?
ಹಾಸ್ಟೆಲಿಂದ ಎಲ್ಲ ಅಲ್ರಿ ಕೇಳ್ರಿ, ಹಾಸ್ಟೆಲಿಂದ.
ಎಷ್ಟು ಮತ್ತೆ ಈಗ ಸ್ಟ್ರೆಂತ್ ಎಷ್ಟು ಐತೆ ಸರ್?
ಇಲ್ಲ ಅನ್ನೋದು ಕೇಳ್ಬಿಟ್ಟು ನಮ್ಮ ಮಕ್ಕಳ ಅಡ್ಮಿಷನ್ ಮಾಡಿಸ್ರಿ.
ಹ್ಞೂ, ಆದ್ರೂ ಒಬ್ಬರ ಎಲ್ಲದಕ್ಕೂ ಗೆಸ್ಟ್, ನೀವು ಒಬ್ರು ಗೌರ್ಮೆಂಟ್. ಭಾಳ ಹೆವಿ ಆಗತ್ತೆ ಕೆಲಸ. ಇಲ್ಲ, ಅದು ಆ ಅನುಭವ ಐತಲ್ಲ, ಮುಂದೆ ಹೆಲ್ಪ್ ಆಕೈತಿ ನಿಮ್ಗೆ. ಆಕೈತ್ರಿ, ನೋಡ್ರಿ ಅಂತ ಬೇಕಾರೆ.
ನೀವು ಗಾಡಿ ಮಾಡಿ, ನಾವು ಗಾಡಿ ಮಾಡಿ.
ಅಲ್ಲಿ ಇದ್ದು ನೋಡ್ರಿ, ಅಲ್ಲೇ ಅಲ್ಲೇ ಅಚ್ಚ ಕಡೆ ಕಿಟಕಿಯಾಗದ ನೋಡ್ರಿ, ಅಚ್ಚ ಕಡೆ ಕಿಟಕಿಯಾಗ, ಅಚ್ಚ ಕಡೆ ಕಿಟಕಿಯಾಗದ ನೋಡಿ. ಆ ಡಬ್ನ ನೋಡಿ ನೋಡು. ಅಚ್ಚ ಕಡೆ ರೀ ಟೀಚರ್, ಅಚ್ಚ ಕಡೆ ಇದ್ದು ನೋಡು.
ಹಲೋ, ನಮಸ್ಕಾರ ನಮಸ್ಕಾರ ಅಣ್ಣಾರ, ಹೇಳ್ರಿ. ಐದನೇ ಕ್ಲಾಸ್ ರೀ. ಎಲ್ಲಿ ಅವ್ರು? ಮುಳಬಾಳ ಹಾಸ್ಟೆಲ್ ಏನ್ರಿ? ಅಲ್ಲಿ ಹಾಸ್ಟೆಲ್ ಕೇಳಿ ಬರ್ರಿ ಅಣ್ಣಾರ, ಅದು ಚಾಲೂ ಆಗ್ಯಾವ ನೀವು.